ಹಲ್ಲಿನ ನೋವು ಅಂತ ಹೇಳಿದ್ರಿ, ಅದು ಎಷ್ಟು ವಿಧದಲ್ಲಿದೆ?
ಹ್ಞೂ
ಆ ರೋಗ ಲಕ್ಷಣ ಯಾವ ಥರ ಇರ್ತದೆ?
ಲಕ್ಷಣ ಅಂದರೆ ಫಸ್ಟು ಸ್ಟಾರ್ಟಪ್ಪದು ನೋವು ಜಾಸ್ತಿ ನೋವು ಇರ್ತು, ಅಂದರೆ ಹುಳುಕಲ್ಲಿಂದು ನೋವು ಜಾಸ್ತಿ ಆಗ್ತೊಳತು.
ಹಾಂ, ನೋವು ಬರುತ್ತೆ. ಹಾಂ ಹಾಂ
ಆಮೇಲೆ ಅದು ಬಾತ್ ಹೋಗ್ತು, ಕಣ್ಣಿಗೆ ಅದೇ ಡಾಟ್ ಅಂದರೆ ಕಪ್ಪು ಇದ್ರ ಮೇಲೆ ಡಾಟ್ ಬೀಳ್ತು, ನೋವು ಬರ್ತು, ಅಂದರೆ ಶೆರ್ಕೆ ಥರ ಬತ್ತು ಅಳ್ತಾ, ಮತ್ತು ಒಂಥರ ಮಂಜು ಮಂಜು ಆಗ್ತು ಅಳ್ತು.
ಹಾಂ ಹ್ಞೂ. ಈಗ ಇದ್ರದ್ದು ಈ ಸ್ಕಿನ್ ಯಾವ ಲಕ್ಷಣ ಹೇಗಿರ್ತದೆ?
ಲಕ್ಷಣ ಅಂದರೆ ಅದು ಅಂದರೆ ತುರ್ಕೆ ಬತ್ತು, ಒಂಥರ ಬೊಕ್ಕೆ ಥರ ಆಗ್ತು ಮೇಲೆ. ಎಲ್ಲ ರೋಗಕ್ಕೂ ಎಲ್ಲ ಔಷಧಿ ಗಿಡದಲ್ಲೇ ಇರೋದು, ಆದರೆ ನಮ್ಗೆ ಗೊತ್ತಿರೋದು ಮೂರು ಇದಕ್ಕೆ ನಾನು ಕೊಡ್ತೆ.
ಗಿಡದಲ್ಲೇ ಇರುತ್ತೆ. ಹಾಂ
ಅದು ನನ್ನ ಅಜ್ಜ ಮುತ್ತಜ್ಜ ನನ್ನ ತಂದೆ ಅವರೆಲ್ಲ ಕೊಡ್ತಾಯಿದ್ರು.
ಹಾಂ ತನ್ ಓಹ್ ನಿಮ್ಮ
ಈ ಕಣ್ಣು ಇದು ಕಣ್ಣಿಂದು ಡಾಟ್ ಬಿದ್ದಾಗ ಮತ್ತು ಈ ತುರಿಕೆ ಆಗ್ತಲ್ಲ ಅದು ಎಲ್ಲ ವಾರನೂ ಕೊಡ್ತೆ.
ಹಾಂ ಹಾಂ
ಅದು ಸೋಮವಾರ ದಿವಸ ಒಂದು ಕೊಡೋದು.
ಸೋಮವಾರ ಮಾತ್ರ ಕೊಡೋದಿಲ್ಲ, ಮಿಕ್ಕಿದೆಲ್ಲ ಹಬ್ಬ ಹರಿದಿನದಲ್ಲಿ ಕೊಡ್ತೀರಾ?
ಹೌದು ಹೌದು, ಹಾಂ ಕೊಡ್ತೀನಿ. ಚಾರ್ಜ್ ಮಾಡೋದು ಅಂದರೆ ಎಂಥದ್ದು ಇಲ್ಲ. ಮತ್ತು ನಾನು ಕಾ ತಗೊಳ್ಳೋದು ಎರಡು ಕಾಯಿ ಅಷ್ಟೇ ದೇವರಿಗೆ.
ಹಾಂ ಹಾಂ ತೆಂಗಿನ ದೇವರಿಗೆ ಎರಡು ಕಾಯಿ ಮಾತ್ರ.
ಹಾಂ ಹೌದು ಹೌದು ಹೌದು.
ಈ ಹಣದ ಯಾವುದೇ ಆಮಿಷಗಾಗಿ ತಾವು ಈ ಕೆಲಸವನ್ನು ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಯಾವುದಕ್ಕೂ ಅದಿಲ್ಲ, ಮಾಡ್ತಾಯಿಲ್ಲ. ಈಗ ಅವ್ರ ಹತ್ರ ನಾನು ಕೇಳಲಿಲ್ಲ, ಆದರೆ ಮುಂದೆ ಅವ್ರಿಗೆ ಆಸಕ್ತಿ ಇದೆ ಅಂತ ಹೇಳಿದ್ರೆ ಹೇಳ್ತೇನೆ ಅವರಿಗೆ, ಇಲ್ಲದೆ ಹೋದರೆ ಬೇರೆಯವ್ರಿಗೆ ಹೇಳೋದು.
ಹಾಂ ಹಾಂ ಅದೇ.
ಅವರಿಗೆಲ್ಲ ಪೇಟೆಲಿ ಇರೋರು ಮಕ್ಕಳೆಲ್ಲವ, ಹಾಂ ಎಜುಕೇಷನ್ ಮಾಡ್ಕೊಂಡು ಅಲ್ಲಿ ಜಾಬಲ್ಲಿ ಇರೋದು ಅವರಿಗೆಲ್ಲ.
ಹಾಂ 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 ಪಟ್ಟಣದ ಪ್ರದೇಶದಲ್ಲಿದ್ದಾರೆ. ಹಾಂ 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 ಹಾಂ
ಮತ್ತು ಇಲ್ಲಿ ಕಾಡಲ್ಲಿ ಬಂದು ಆ ಔಷಧ ತೆಗೆದು ಕೊಡಲಿಕ್ಕೆಲ್ಲ ಅವ್ರಿಗೆ ಆಗೋದಿಲ್ಲಲ್ಲ.
ಹಾಂ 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 ಆಗೋದು. ಹಾಂ ಹಾಂ
ಹಾಗಾಗಿ ಪೂರ್ವಿಕರಿಂದ ಬಂದಿದ್ದಾಗಿದ್ದಕ್ಕೆ ನಾವು ಮತ್ತು ಮುಂದುವರಿಸುವಂಥ ಮನಸ್ಥಿತಿ ನಮಗೂ ಇದೆ.
ಹಾಂ ಇದು ಹೌದು, ಹೋಗಬಾರ್ದು ಹೋಗಬಾರ್ದು.
ಅಂತಕೆಂದರೆ ಅದು ನಶಿಸಿ ಹೋಗಬಾರ್ದು. ಹೌದು ಹೌದು ಹೌದು.
ಹೌದು, ಒಳ್ಳೆಯ ವಿಚಾರ.
ಕಣ್ಣಿಂದ ಅಂದರೆ ಅದು ಅವ್ರ ನಂಬಿಕೆ ಇದ್ದರೆ ಮನೆಗೆ ಬಂದು ಹಾಕ್ಕೊಂಡು ಹೋದರೆ ಗುಣಮುಖ ಆದವು ತುಂಬ ಜನ ಇದ್ದ.
ಹಾಂ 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 ತುಂಬ ಜನ.
ಅದರಲ್ಲೂ ಮತ್ತು ಈ ಕಣ್ಣಿನ ವಿಷಯದಲ್ಲಿ ಎಲ್ಲವೂ ನಂಬುತ್ತಲೇ. ಆದರೂ ನಾನೇ ಬೇಕಾದರೂ ಆ ಸೊಪ್ಪು ತಂದು ಆ ರಸ ಮಾಡಿ ಕಣ್ಣಿಗೆ ಬಿಟ್ಟು ಬೇಕಾದ್ರೆ ನಾನೇ ಹಾಕಿ.
ಹಾಂ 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 ಹಾಂ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ಕೃಷ್ಣಮೂರ್ತಿ ಭಟ್ ನಿಮ್ಮ ಜೊತೆ ಇರೋದು. ಇವತ್ತು ನಾವು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಇಡಗುಂದಿ ಗ್ರಾಮದ ಜಾಂಬ್ಳಿ ಬೇಣ ಹೇಳುವಂಥ ಪ್ರದೇಶದಲ್ಲಿದ್ದೇವೆ. ಇಲ್ಲಿ ಒಬ್ಬರು ನಾಟಿ ವೈದ್ಯರು, ಮಹಿಳಾ ಸಾಧಕಿಯರಿದ್ದಾರೆ ನಮ್ಮ ಜೊತೆ. ಅವರು ಅನೇಕ ಕಾಯಿಲೆಗಳಿಗೆ ಔಷಧಿ ಕೊಡುವಂಥವರು. ತುಂಬ ಅವರ ತಲತಲಾಂತರದಿಂದ ಈ ಒಂದು ಔಷಧಿಯನ್ನು ಕೊಡ್ತಾ ಬಂದಿರುವಂಥ ಮಹಿಳಾ ಸಾಧಕಿಯರು. ತಮ್ಮ ನಿತ್ಯದ ಒಂದು ಕೆಲಸದ ಜೊತೆಯೂ ಸಹಿತ, ಕೃಷಿ ಕಾರ್ಯದ ಜೊತೆಯೂ ಸಹಿತ ಜನರ ಸೇವೆ ಮಾಡುವಂಥ ಒಂದು ತುಂಬು ಒಳ್ಳೆಯ ಮನಸ್ಸಿನ ಒಂದು ಸಾಧಕಿಯರು ಇವರಾಗಿದ್ದಾರೆ. ಎಷ್ಟೋ ಜನ ಇಲ್ಲಿ ಬಂದು ಇವರ ಹತ್ರ ಔಷಧಿ ತೆಗೆದುಕೊಂಡು ಗುಣಮುಖರಾಗಿ ಒಂದು ಒಳ್ಳೆಯ ಆರೋಗ್ಯವನ್ನು ಪಡೆದಿದ್ದಾರೆ. ಬನ್ನಿ, ಅವರನ್ನು ನಾವು ಇವಾಗ ಸಂದರ್ಶನ ಮಾಡೋಣ, ಮಾತಾಡಿಸೋಣ, ಅವರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳೋಣ. ನಮಸ್ಕಾರ ಅಕ್ಕ, ತಾವು ನಾಟಿ ವೈದ್ಯರಂತ ಕೇಳ್ಪಟ್ಟಿದ್ದೇವೆ.
ನಮಸ್ಕಾರ.
ಹ್ಞೂ.
ಅಕ್ಕ, ಮೊದಲದಾಗಿ ನಮ್ಮ ವೀಕ್ಷಕರಿಗೆ ತಾವು ತಮ್ಮ ಪರಿಚಯವನ್ನು ಮಾಡಿಕೊಡಿ. ತಮ್ಮ ಹೆಸರು?
ನನ್ನ ಹೆಸರು ವಿದ್ಯಾ ಭಟ್ಟ.
ಹ್ಞೂ
ನಮ್ಮ ಮನೆಯವರು ಶಿವರಾಮ್ ಮಹಾಬಲೇಶ್ವರ ಭಟ್ಟ.
ಹ್ಞೂ
ನಾವು ಇರೋದು ಇಡಗುಂದಿ ಜಾಂಬ್ಳಿ ಬೆನಾಳಿ.
ಹ್ಞೂ
ನಮ್ಮದು ಮನೆ ನೆಲೆ ಮಾವಳಿ.
ಇರುವಂತ ಹಾಂ ಹ್ಞೂ
ನೆಲೆ ಮಾವಳಿ ನಮ್ಮ ಮನೆ ಹೆಸರು.
ಮನೆ ಹೆಸರು.
ಹಾಂ, ಇರೋದು ಜಾಂಬ್ಳಿ ಬೇಡ.
ಹಾಂ, ಉತ್ತರ ಕನ್ನಡ ಜಿಲ್ಲೆ, ಇಡಗುಂದಿ.
ಹಾಂ, ಇಡಗುಂದಿ.
ತಾವು ಯಾವ್ಯಾವ ಕಾಯಿಲೆಗೆ ಔಷಧಿ ಕೊಡ್ತೀರಿ ಅಕ್ಕ?
ನಾವು ಹಲ್ಲು ಕೀವು ಆದಾಗ ಅದಕ್ಕೆ ಕೀವು ಆಗ್ತು, ಮತ್ತು ಬಾತು ಹೋಗ್ತು, ಮತ್ತು ಅದಕ್ಕೆ ಕೆಡ್ಕಾಗ್ತಲ್ಲ, ಅಂದರೆ ಹಾಂ, ಹುಳುಕಲ್ಲಿಗೆ ಅದಕ್ಕೆ ಕೊಡ್ತೀವಿ ಔಷಧಿ.
ಹಾಂ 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 ಹಲ್ಲು ಕೆಡ ಉಳ್ಕಲ್ಲಿಗೆ ಹಾಂ ಆ ಔಷಧಿ ಕೊಡ್ತೀರ.
ಹಾಂ, ಅದು ಕಣ್ಣಿಗೆ ಕಪ್ಪು ಇದಕ್ಕೆ ಡಾಟ್ ಬೀಳ್ತು, ಅದಕ್ಕೆ ಕೊಡ್ತೀಯ ಕೊಡ್ತೆ ನಾನು.
ಆಮೇಲೆ ಮತ್ತೆ ಯಾವ ಕಾಯಿಲೆಗೆ? ಹಾಂ ಹಾಂ ಕಣ್ಣಿಗೆ ಕಪ್ಪು ಡ್ರಾಪ್ ಬಿದ್ದಾಗ ಅದಕ್ಕೆ ಕೊಡ್ತಿದ್ರ.
ಹಾಂ ಹಾಂ ವೈಟ್ ಒಂಥರ ಕಪ್ಪು ಬೇಳೆ ಇರ್ತಲ್ಲ, ಅದಕ್ಕೆ ವೈಟ್ ಡಾಟ್ ಬೀಳ್ತು, ಅದಕ್ಕೂ ಕೊಡ್ತೆ.
ಆಮೇಲೆ ಹಾಂ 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 ಹಾಂ
ಆಮೇಲೆ ಇದು ಒಂಥರ ಮೈಗೆಲ್ಲ ಒಂಥರ ಬೊಕ್ಕೆ ಥರ ಆಗಿ ತುರಿಕೆ ಬತ್ತು ಜಾಸ್ತಿ, ಒಂಥರ ಪೌಡ್ರ್ ಥರ.
ಹಾಂ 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 ಹ್ಞೂ ಫಂಗಸ್ ಇನ್ಫೆಕ್ಷನ್ ಅದು.
ಹಾಂ ಹಾಂ ಆ ಥರಕ್ಕೆ ಔಷಧಿ ಕೊಡ್ತೆ.
ಹಾಂ, ಔಷಧ ಕೊಡ್ತೀರ.
ಹ್ಞೂ
ಇವಾಗ ಅಕ್ಕ, ಈ ಔಷ ಇದರನ್ನು ಈ ನೀವು ಹಲ್ಲಿನ ನೋವು ಅಂತ ಹೇಳಿದ್ರಿ, ಅದು ಎಷ್ಟು ವಿಧದಲ್ಲಿದೆ?
ಹ್ಞೂ
ಆ ರೋಗ ಲಕ್ಷಣ ಯಾವ ಥರ ಇರ್ತದೆ?
ಲಕ್ಷಣ ಅಂದರೆ ಫಸ್ಟು ಸ್ಟಾರ್ಟಪ್ಪದು ನೋವು ಜಾಸ್ತಿ ನೋವು ಇರ್ತು, ಅಂದರೆ ಹುಳುಕಲ್ಲಿಂದು ನೋವು ಜಾಸ್ತಿ ಆಗ್ತೊಳತ್ತು.
ಹಾಂ, ನೋವು ಬರುತ್ತೆ. ಹಾಂ ಹಾಂ
ಆಮೇಲೆ ಅದು ಬಾತ್ ಹೋಗ್ತು.
ಹಾಂ ಆಮೇಲೆ ಬಾತ್ ಬರ ಹಾಂ ಬಾವು ಬರುತ್ತೆ.
ಹಾಂ, ಬಾ ಬಾವು ಬತ್ತು.
ಹಾಂ ಹಾಂ
ಅದಕ್ಕೆ ಅಂದ್ರೆ ಅದಕ್ಕೆ ತಗೊಂಡೋಪಲ್ ಬರ್ತಾವೆ ಸುಮಾರು ಜನ, ಅದಕ್ಕೆ ಬತ್ತ.
ಹಾಂ ಹಾಂ ಹಾಂ
ಆಮೇಲೆ ಒಂಥರ ಈ ಕೀವು ಆಗ್ತವೆ, ದ ಈ ದವಡೆಗೆಲ್ಲ ಕೀವು ಆಗ್ತು.
ಒಳಗಡೆ ಎಲ್ಲ ಕೀ ಕೀವು ಆಗ್ತದೆ.
ಹಾಂ, ಅದಕ್ಕೂ ಅದೇ ಔಷಧಿನೇ ಕೊಡ್ತೇನೆ ನಾನು.
ಹಾಂ, ಔಷಧಿ ಕೊಡ್ತೀರ.
ಹ್ಞೂ.
ಆಮೇಲೆ ಇದು ಕಣ್ಣಿಗೆ
ಕಣ್ಣಿಗೆ ಅದೇ ಡಾಟ್ ಅಂದರೆ ಕಪ್ಪು ಇದ್ರ ಮೇಲೆ ಡಾಟ್ ಬೀಳ್ತು, ವೈಟ್ ಡಾಟ್.
ಈ ಕಪ್ಪು ಇದ್ರ ಮೇಲೆ ಪರದೆ ಮೇಲೆ ಬಿಳಿ ಚುಕ್ಕಿ.
ಹಾಂ, ಬೀಳ್ತು.
ಹಾಂ
ಅದು ಕ ನೋವು ಬರ್ತು, ಅಂದರೆ ಶೆರ್ಕೆ ಥರ ಬತ್ತು ಅಳ್ತ, ಮತ್ತು ಒಂಥರ ಮಂಜು ಮಂಜು ಆಗ್ತು ಅಳ್ತ ಬಂದವು ಲಕ್ಷಣ ಹಂಗೆ.
ಹಾಂ ಹ್ಞೂ ಕಣ್ಣಿನ ದೃಷ್ಟಿ ಮಂದ ಮಂದ ಆಗ್ತದೆ.
ಹ್ಞೂ.
ಆಮೇಲೆ ಅದು ಬಿಟ್ಟರೆ ಏನಾಗ್ಬೋದು? ಅದನ್ನು ಅದೇ ಥರ ಬಿಟ್ಟರೆ ಸ್ವಲ್ಪ ಬೆಳವಣಿಗೆ ಆಗಿ ಕಣ್ಣು
ಅಂದರೆ ಹಂಗಂದ್ರೆ ಅಷ್ಟು ಲಕ್ಷಣ ಕಂಡಾಗಲೇ ಬಪ್ಪುದಲ್ಲ ಇವು.
ಬರುತ್ತೆ, ಕಣ್ಣಿನ ದೃಷ್ಟಿ ಹೋಗುವ ಸಾಧ್ಯತೆಗಳಿದೆ.
ಹಾಂ ಹಾಂ ಹ್ಞೂ.
ಆಮೇಲೆ ಈ ಸ್ಕಿನ್ ಅಲರ್ಜಿ ಅಂತ ಹೇಳಿದ್ರಲ್ಲ, ಈ
ಅದಕ್ಕೆ ಈ ಕಣ್ಣಿಂದು ಮೋತಿ ಬಿಂದೊಳೆ ಅವು ಅಂದರೆ ಹಾಂ, ಮೋತಿ ಬಿಂದೊಳೆ ಹೇಳ್ತಾ ಅದಕ್ಕೆ
ಮೋ ಮಾ ಮೋತಿಬಿಂದು ಅಂತ ಹೇಳ್ತಾರೆ. ಹಾಂ ಹೌದು. ಹಾಂ, ಈಗ ಇದ್ರದ್ದು ಈ ಸ್ಕಿನ್ ಯಾವ ಲಕ್ಷಣ ಹೇಗಿರ್ತದೆ?
ಲಕ್ಷಣ ಅಂದರೆ ಅದು ಅಂದರೆ ತುರಿಕೆ ಬತ್ತು, ಒಂಥರ ಬೊಕ್ಕೆ ಥರ ಆಗ್ತು ಮೇಲೆ.
ಹಾಂ, ಚಿಕ್ಕ ಚಿಕ್ಕ ಗುಳ್ಳೆ ಎದ್ದು, ಹಾಂ, ಆಮೇಲೆ ತುರ್ಕೆ, ಆದ್ದರಿಂದ ಹಾಂ ಆ ಥರ ಮೂರು ಕಾಯಿಲೆಗೆ ತಾವು ಔಷಧಿ ಕೊಡ್ತೀರಿ.
ಹಾಂ ಹಾಂ ಗುಳ್ಳೆ ಎದ್ದು ತುರಿಕೆ ಬತ್ತು ಜಾಸ್ತಿ. ಹಾಂ, ಅದಕ್ಕೆ ಬತ್ತ ತಗೊಂಡು. ಹ್ಞೂ.
ಅಕ್ಕ, ಇವಾಗ ಈ ಔಷಧಿಯನ್ನು ತಾವು ಎಷ್ಟು ದೂರದಿಂದ ತರ್ತೀರಿ? ಈ ವನಸ್ಪತಿಯನ್ನು ತಾವು ನೆಟ್ಟು ಬೆಳೆಸಿದ್ರೋ ಅಥವಾ ತುಂಬ ದೂರ ಕಾಡಿಗೆ ಹೋಗಿ ತರ್ತೀರೋ?
ಇಲ್ಲ, ಕಾಡಲ್ಲೇ ತರೋದೇ.
ಕಾಡಲ್ಲಿಂದ ತರೋದು.
ಅಂದರೆ ಎಲ್ಲ ಎಲ್ಲ ರೋಗಕ್ಕೂ ಎಲ್ಲ ಔಷಧಿ ಗಿಡದಲ್ಲೇ ಇರೋದು.
ಹ್ಞೂ,
ಆದರೆ ನಮ್ಗೆ ಗೊತ್ತಿರೋದು ಮೂರು ಇದಕ್ಕೆ ನಾನು ಕೊಡ್ತೆ ಇಲ್ಲಿ ತಗೊಬರ್ತೆ.
ಗಿಡದಲ್ಲೇ ಇರೋದು. ಹಾಂ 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 ಕಾಡಿಗೆ ಹೋಗಿ ತಾವು ತಗೊಂಬರ್ತೀರಿ.
ಹೌದು.
ತಾವು ಕಾಡಿಗೆ ಹೋಗ್ಲಿಕ್ಕೆ ತಮಗೇನು ತೊಂದರೆ ಅನಿಸೋದಿಲ್ವಾ? ಈ ಕಾಡು ಪ್ರಾಣಿಗಳ ಹಾವಳಿ ಅಥವಾ ಈ ಥರ ಏನು ತೊಂದರೆ ಅನಿಸೋದಿಲ್ವಾ ತಮಗೆ?
ಇಲ್ಲ, ಇಷ್ಟು ದಿವಸ ಹಂಗೇನು ಅನಿಸಿದ್ಲೆ ಇಲ್ಲ.
ಆ ಆಗಲಿಲ್ಲ. ಎಷ್ಟು ದೂರ ಹೋಗ್ತೀರಿ ಈ ಕಾಡಿಗೆ ಇಲ್ಲಿಂದ ತಾವು?
ಇಲ್ಲೇ ಇಲ್ಲೊಂದು ಹತ್ತು ನಿಮಿಷ ಅಷ್ಟೇ, ಹತ್ತು ನಿಮಿಷ ಇಲ್ಲಿ ಹತ್ತಿರದಲ್ಲೇ ಕಾಡು.
ಹಾಂ ಹಾಂ ಹತ್ತಿರದಲ್ಲಿದೆ, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ದೂರದಲ್ಲಿ ತಮಗೆ ಔಷಧಿ ಎಲ್ಲ ಸಿಗ್ತದೆ.
ಹ್ಞೂ. ಹಾಂ ಹಾಂ ಬೇಕಾದ ಹೌದು ಹೌದು ಹೌದು.
ಅಕ್ಕ, ಇವಾಗ ಔಷಧಿ ತಂದು ತಾವೇನಾದ್ರು ದಾಸ್ತಾನ ಮಾಡಿ ಇಡ್ತೀರಾ ಅಥವಾ ಈ ರೋಗಿಗಳು ಬಂದವಾಗಲೇ ಅದನ್ನು ಹೋಗಿ ತಗೊಂಬರ್ತೀರಾ?
ಇಲ್ಲ, ಅದು ಬಂದಾಗಲೇ ಕೊಡೋದು.
ಹಾಂ,
ಅಂದರೆ ಫಸ್ಟ್ ತಂದಿಡೋದು ಒಣಗಿಸಿಡೋದು ಹಂಗೇನಿಲ್ಲ.
ಆ ಥರ ಏನು ಪೌಡ್ರ್ ಇಲ್ಲ, ತಾಜಾ ತಂದು ತಾಜಾವಾಗಿ ಆ ರೋಗಿಗಳಿಗೆ ತಾವು ಕೊಡ್ತೀರಿ, ಆ ಥರದಲ್ಲಿ ಕೊಡ್ತೀರಿ.
ಇಲ್ಲ. ತ ಹೌದು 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 ಹೌದು.
ಇವಾಗ ತಮಗೆ ಆ ಈ ವಿದ್ಯೆ ಹೇಗೆ ಬಂತು ಅಕ್ಕ?
ಅದು ನನ್ನ ಅಜ್ಜ ಮುತ್ತಜ್ಜ ನನ್ನ ತಂದೆ ಅವರೆಲ್ಲ ಕೊಡ್ತಾಯಿದ್ರು.
ಹಾಂ, ತನ್ ಓ ನಿಮ್ಮ
ಈ ಕಣ್ಣು ಇದು ಕಣ್ಣಿಂದು ಡಾಟ್ ಬಿದ್ದಾಗ ಮತ್ತು ಈ ತುರಿಕೆ ಆಗ್ತಲ್ಲ ಅದು ಎಲ್ಲ ನನ್ನ ಇದರಿಂದ ಬಂದದ್ದೇ, ನನ್ನ ಆತ ಪೂರ್ವಿಕರಿಂದ.
ಹಾಂ ಹ್ಞೂ ಹಾಂ ನಿಮಗೆ ತಾಯಿ ಮನೆ ಕಡೆಯಿಂದ, ಪೂರ್ವಿಕ ತಾಯಿ ಮನೆ ಕಡೆಯಿಂದ ಬಳುವಳಿಯಾಗಿ ಬಂದಿರುವಂಥದ್ದು.
ಹಾಂ ಬ ಬಂದಿದ್ದು ಹೌದು ಹೌದು.
ತಾವು ಅದನ್ನು ಇಲ್ಲೂ ಸಹಿತ ನಿಮ್ಮ ಪತ್ಯಾಗ್ರಹದಲ್ಲೂ ಸಹಿತ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ ಆ ಕಾಯಕವನ್ನು.
ಹಾಂ ಹಾಂ ಮುಂದುವರ್ಸ್ಕೊಂಡು ಹೋಗ್ತಾ ಹೆಲ್ಪ್ ಆಗಲಿ ಎಲ್ಲರಿಗೂ ಅಲ್ಲಿ.
ಹೌದು, ತುಂಬ ಒಳ್ಳೆಯ ವಿಚಾರ. ಯಾಕಂದರೆ ಈ ಒಂದು ನೋವನ್ನು ಶಮನ ಮಾಡುವಂಥದ್ದು ಅದು ಒಂದು ದೊಡ್ಡ ಪುಣ್ಯದ ಕೆಲಸ.
ಹ್ಞೂ.
ಈಗ ಮನುಷ್ಯನಿಗೆ ಸಾಧಾರಣವಾಗಿ ಹಲ್ಲು ನೋವು ಬಂದ್ರಲ್ಲ ಬಹುಶಃ ತಡ್ಕೊಳ್ಳೋದು ತುಂಬ ಕಷ್ಟ.
ಹೌದು ಹೌದು ಹೌದು.
ಇವಾಗ ತಾವು ಹಲ್ಲು ನೋವು ಬಂದರೆ ಅದನ್ನು ಯಾವ ಥರ ಈ ಅದರೊಳಗೆ ಕ್ರಿಮಿಯನ್ನು ಆಚೆ ತೆಗಿತೀರೋ ಅಥವಾ ಯಾವ ಥರ ಮಾಡ್ತೀರಿ, ಅದಕ್ಕೆ ಯಾವ ಥರ ಔಷಧಿ ಕೊಡ್ತೀರಿ ತಾವು?
ಇಲ್ಲ, ಮರದ ತೊಗಟೆ ತಂದು ಅದ್ರ ಜಜ್ಜಿ ಅಂದರೆ ವಾಶ್ ಮಾಡಿ ಆಮೇಲೆ ಅದರ ಜಜ್ಜಿ ಅದು ಒಂಥರ ಈ ಚಹಾ ಮಾಡ್ತಾರಲ್ಲ ಈ ಟೀ ಟೀ ಹಾಂ ಆ ಥರ ಮಾಡಿ.
ಹಾಂ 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 ಡಿಕಾಕ್ಷನ್ ಥರ, ಟೀ ಡಿಕಾಕ್ಷನ್ ಥರ ಅದನ್ನು ಕುದಿಸಿ ಕುದಿಸಿ ಬಿಟ್ಟು ಅದನ್ನು ಕೊಡು.
ಹೌದು ಹೌದು. ಒಂದು ಲೋಟ ನೀರು ಹಾಕ್ಕೊಂಡು ದೊಡ್ಡ ಲೋಟದಲ್ಲಿ ಆಮೇಲೆ ಒಂದು ಅರ್ಧ ಬತ್ತಿಸಿ ಅದರ ಅದ್ರ ಕುಡಿಯೋದು.
ಹಾಂ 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 ಅದನ್ನು ಕುಡಿಯೋದು.
ಹಾಂ, ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಕುಡಿಯೋದು ಅದು.
ಅದನ್ನು ಬಿಸಿಯಾಗಿರ್ಬೇಕಾದ್ರೆ, ಉಗುರು ಬೆಚ್ಚಗೆ ಇರಬೇಕಾದ್ರೆ ಅದನ್ನು ಕುಡಿಬೇಕು.
ಹಾಂ, ಕುಡಿಯೋದು ಹೌದು.
ಅಕ್ಕ, ಅದನ್ನು ಎಷ್ಟು ಸಲ ಒಂದು ರೋಗಿಗಳು, ಆ ಥರ ರೋಗಿಗಳು ಎಷ್ಟು ಸಲ ತಮ್ಮಲ್ಲಿ ಬಂದು ತೊಗೊಂಡು ಹೋಗ್ಬೇಕು, ಕುಡಿಬೇಕು ಅದನ್ನು?
ಅದು ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಒಂದು ಸಲ ಬಂದಾಗ ಅದು ಕಡಿಮೆ ಆದ ಕೂಡಲೇ ಬರೋದಿಲ್ಲ ಮತ್ತೆ, ಅಂದರೆ ಕಡಿಮೆ ಆಯಿತು ಬಿಟ್ಟು ಬಿಡ್ತಾರೆ.
ಹಾಂ, ಒಂದು ಒಂದೇ ಒಂದೇ ಟೈಮ್ನಲ್ಲಿ ಸಾಕಾಗ್ತದೆ ಅದನ್ನು.
ಹಾಂ, ಸಾಕಾಗ್ತದೆ ಹೌದು. ಮೂರು ಹೊತ್ತು ಅಷ್ಟೇ ಕುಡಿಯೋದು ಅದು.
ಮೂರು ಹೊತ್ತು, ಬೆಳಿಗ್ಗೆ
ಹಾಂ. ಅಂದರೆ ರಾತ್ರಿ ಊಟ ಆದ ನಂತರ, ಆಮೇಲೆ ಬೆಳಗ್ಗೆ ತಿಂಡಿ ನಂತರ, ಮರುದಿವಸ ಮತ್ತೆ ರಾತ್ರಿ ಊಟ ಆದ ನಂತರ.
ಊಟ ಆದ್ರ ನಂತರ, ಹಾಂ ಊಟ ಆದ ನಂತರ, ಊಟ ಆದ ನಂತರ ತಿಂಡಿ ನಂತರ, ಈ ಥರ ತಿಂಡಿಗಿಂತ ಮುಂಚೆ ಇಲ್ಲ, ಅದರ ನಂತರದಲ್ಲಿ ಹಲ್ಲು ನೋವಿಗೆ ಮಾತ್ರ.
ಹ್ಞೂ. ಹಾಂ. ಇಲ್ಲ ಹಾಂ ಹೌದು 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 ಹೌದು.
ಆಮೇಲೆ ಈ ಮೋತಿ ಬಿಂದು ಅಂತ ಹೇಳಿದ್ರಲ್ಲ, ಕಣ್ಣಿಗೆ ಡಾಟ್ ಬೀಳೋದು, ಅದನ್ನು ತಾವು ಯಾವ ಥರ ಔಷಧಿ
ಹ್ಞೂ ಹ್ಞೂ. ಅದು ಮೂರು ಟೈಮೇ ಹಾಕೋದೆಯಾ?
ಕಣ್ಣಿನ ಒಳಗಡೆ ಔಷಧಿ ಹಾಕ್ತೀರಾ?
ಹಾಂ ಹೌದು, ಒಂದು ಸೊಪ್ಪಿನ ರಸ ಅದು, ಎರಡು ಎರಡು ಸೊಪ್ಪು ಕೂಡಿಸಿ ರಸ ಮಾಡೋದು.
ಹಾಂ, ಸಪ್ ಹಾಂ ಹಾಂ ಅದು ರಸ ಮಾಡ್ತೀರಿ.
ಹಾಂ, ಮಾಡಿ ಅದರ ಬಟ್ಟೇಲಿ ಶೋಧಿಸಿ ಅದರ ಡಾಟ್ ಥರ ಬಿಡೋದು ಅದು ಕಣ್ಣಲ್ಲಿ.
ಹಾಂ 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 ಅಲ್ಲಿ ಕಣ್ಣಿಗೆ ಒಂದೊಂದೇ ಡ್ರಾಪ್ ಆಗಿ, ಹಾಂ ಮೂರು ಡ್ರಾಪ್ ಬಿಡ್ತೀರ, ಆ ಕಣ್ಣಿಗೆ ಬಿಡ್ತೀರ.
ಹಾಂ, ಮೂರು ಮೂರು ಡಾ ಹಾಂ ಮೂರು ಡ್ರಾಪ್ ಬಿಡೋದು. ಹಾಂ ಹೌದು ಹೌದು
ಅದೇ ಥರನೇ ಅದಕ್ಕೆ ಬಟ್ಟೆ, ಪರಿಶುದ್ಧವಾದ ಬಟ್ಟೆಲಿ ಸೋಸಿಬಿಟ್ಟು ಇದು ಮಾಡಿ ಅದನ್ನು ಇದು ಮಾಡ್ತೀರಿ.
ಹೌದು ಹೌದು.
ಆಮೇಲೆ ಈ ತುರ್ಕಿ ಅಂತ ಹೇಳಿದ್ರಲ್ವ, ಆ ತುರ್ಕಿಗೆ ತಾವು ಯಾವ ಥರ ಔಷಧಿ ಕೊಡ್ತೀರಿ?
ಹ್ಞೂ. ಅದು ಒಂದು ಸೊಪ್ಪಿನಿಂದ ಮಾಡೋದೆಯಾ.
ಹಾಂ
ಸೊಪ್ಪು ಮತ್ತು ಈ ನಮ್ಮ ಮನೆ ಅಂದರೆ ಹತ್ತಿರ ಇರುವಂಥ ಇದರಿಂದೇ ಮಾಡೋದೆ.
ಹಾಂ ಪದಾರ್ಥಗಳನ್ನು ಹಾಕಿ ಮಾ ಹಾಂ
ಹಾಂ, ಕಾಳುಮೆಣಸು ಮತ್ತು ಆಮೇಲೆ ಅರಿಶಿನ ಕೊಂಬು ಹಿಂಗೆ ಹಾಕೊಂಡು ಆ ಸೊಪ್ಪಿನ ಜೊತೆ ಹಾಕಿ ಜಜ್ಜಿ ಎಣ್ಣೆ ಥರ ಮಾಡಿ ಅದ್ರ ಆ ಇದ್ರ ಮೇಲೆ ಹಚ್ಚೋದು ತುರಿಕೆ.
ಹಾಂ ಹಾಂ ಮೈಗೆ, ಮೈ ಎಲ್ಲೆಲ್ಲ ಆಗಿದೆ ಅದರೆಲ್ಲ ಮೈಗೆಲ್ಲ ಲೇಪನ ಮಾಡೋದು, ಅದೇ ಥರ ಮಾಡೋದು.
ಹಾಂ, ಹಚ್ಕೊಳ್ಳಿ. ಹೌದು ಹೌದು ಹೌದು.
ಅದು ಎಷ್ಟು ಕಾಲ ತಗೊಳ್ಬೇಕು?
ಅದು ಒಂದು ಹದಿನೈದು ದಿವಸ ಹಾಗೆ.
ಹಾಂ, ನೀವು ಆ ಔಷಧಿಯನ್ನು ರೆಡಿ ಮಾಡಿ, ಈಗ ಬಹುಶಃ ಒಬ್ಬರು ತುಂಬ ದೂರದ ಊರದಿಂದ ಇರ್ತಾರೆ, ಅವರಿಗೆ ರೆಡಿ ಮಾಡಿ ತಾವು ಕೊಡ್ತೀರೋ ಅದನ್ನು?
ಹ್ಞೂ. ಜಾಸ್ತಿ ಇತ್ತು ಅಂದರೆ ಈ ಹಲ್ಲು ನೋವಿಗೆಲ್ಲವ ಜಾಸ್ತಿ ಇತ್ತು ಅಂದರೆ ಇಲ್ಲೇ ಕುಡ್ಕೊಂಡು ಹೋಗೋರು ಇದ್ದಾರೆ.
ಹ್ಞೂ ಹಾಂ ಹಾಂ ಹ್ಞೂ
ಮತ್ತು ಚಿಕ್ಕ ಮಕ್ಕಳು ತಂದವರು ಇಲ್ಲೇ ಮಾಡಿಕೊಡಿ ನೀವು, ಅವ್ರು ಕುಡಿಯೋದಿಲ್ಲ ಮನೇಲಿ ಹೇಳ್ತಾರೆ, ಅವ್ರಿಗೆ ಮಾಡಿಕೊಡ್ತೆ.
ಹಾಂ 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 ಹಾಂ
ಹಾಗೇಳಿ ತಗೊಂಡೋಗಿ ಮಾಡಿಕೊಡೋರು ಇದ್ದಾರೆ.
ಅವರು ಕರ್ಕೊಂಡೋಗಿನೂ ಮಾಡ್ಬೋದು ಅದನ್ನು.
ಹ್ಞೂ ಮಾಡ್ಬೋದು. ಹೌದು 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 ಹೌದು.
ತಾವು ಈ ಥರ ಪದ್ಧತಿಯಲ್ಲಿ ಮಾಡಬೇಕು ಅಂತ ತಾವು ಆ ಪ್ರಮಾಣಗಳನ್ನು ತಿಳಿಸ್ಕೊಡ್ತೀರಿ, ಆ ಥರ ಇದರಲ್ಲೂ ಮಾಡ್ತೀರ. ಇವಾಗ ಈ ಅಲರ್ಜಿಗೂ ಸಹಿತ ಹಾಗೇನೆ ಅವರು ಎಲ್ಲ ಇದು.
ಹಾಂ, ಅವ್ರು ತಗೊಂಡೋಗಿ ಮಾಡ್ಬೋದು.
ಹಾಂ, ಕಣ್ಣಿನ ಒಂದು ಇಲ್ಲಿ ಮ ಆ ಕಣ್ಣಿಂದ ಎಷ್ಟು ಸಲ ಹಾಕ್ಕೊಳ್ಬೇಕು ಔಷಧಿನ?
ಕಣ್ಣಿಂದ ಮಾತ್ರ ಇಲ್ಲಿ ಬಂದೇ. ಹಾಂ, ಅದು ಮೂರು ಹೊತ್ತು ಹಾಕೋದು, ತಂಪು ಹೊತ್ತಲ್ಲಿ ಬಂದು ಹಾಕ್ಕೊಂಡು ಹೋಗೋದು, ಮೂರು ಹೊತ್ತು ಹಾಕೋದು ಅದು.
ಮು ಹಾಂ, ಈ ತಂಪು ಆದ ಟೈಮ್ನಲ್ಲಿ ಹಾಕ್ಕೊಳ್ಬೇಕು, ಮೂರು ಹೊತ್ತು ಹಾಕೋದು,
ಹಾಂ ಹೌದು, ಅದು ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗೆ ಹಾಕ್ಕೊಳ್ಬೇಕು ಅದು.
ಒಂಬತ್ತು ಗಂಟೆ ಒಳಗಡೆ.
ಹ್ಞೂ ಹ್ಞೂ.
ಸಾಯಂಕಾಲ ಹಾಂ ಮರುದಿನ ಬೆಳಿಗ್ಗೆನೆ ಮತ್ತೆ
ಸಾಯಂಕಾಲ ಹಾಕೋದಿಲ್ಲ, ಮರುದಿವಸ ಬೆಳಗ್ಗೆ, ಆಮೇಲೆ ಮತ್ತೆ ಮರುದಿವಸ ಬೆಳಗ್ಗೆ ಮೂರು ದಿವಸ ಬಂದು ಹಾಕ್ಕೊಂಡು ಹೋಗೋದು.
ಹಾಕ್ಕೊಂಡು ಹೋಗುವಂಥದ್ದು.
ಹೌದು.
ಅಕ್ಕ, ಇವಾಗ ಈಗ ನಾನು ಕೇಳ್ಪಟ್ಟಿದ್ದೇನೆ, ಈಗ ಆಯುರ್ವೇದಿಕ್ ಔಷಧಿ ಕೊಡಬೇಕಾದ್ರೆ ಒಂದು ವಾರ ನಕ್ಷತ್ರ ಹೀಗೆ ಇದೆ ಅಂತೇಳಿ.
ಹ್ಞೂ.
ತಾವು ಯಾವ ವಾರದಲ್ಲಿ ಕೊಡ್ತೀರಿ, ಯಾವ ವಾರದಲ್ಲಿ ಕೊಡೋದಿಲ್ಲ ಅದನ್ನು?
ಮತ್ತೆಲ್ಲ ವಾರನೂ ಕೊಡ್ತೆ, ಸೋಮವಾರ ದಿವಸ ಒಂದು ಕೊಡೋದಿಲ್ಲ.
ಸೋಮವಾರ ಮಾತ್ರ ಕೊಡೋದಿಲ್ಲ, ಮಿಕ್ಕಿದೆಲ್ಲ ಹಬ್ಬ ಹರಿದಿನದಲ್ಲಿ ಕೊಡ್ತೀರಾ?
ಹೌದು ಹೌದು. ಹಾಂ, ಕೊಡ್ತೀನಿ.
ಈ ಅಮಾಸೆ ಹುಣ್ಣಿಮೆ ಈ ಥರ?
ಅಮಾವಾಸ್ಯೆ ದಿವಸ ಕೊಡೋದಿಲ್ಲ. ಇಲ್ಲ.
ಅಮಾಸೆ ಹುಣ್ಣಿಮೆ ದಿವಸ ಕೊಡ್ತೀರಿ ಕೊಡ್ತೀರಿ.
ಹಾಂ, ಹುಣ್ಣಿಮೆ ದಿವಸ ಕೊಡ್ಬೋದು.
ಮಿಕ್ಕಿದ ಯಾವ ದಿವಸದಲ್ಲೂ ತಾವು ಕೊಡೋದಿಲ್ಲ.
ಕೊ ಇಲ್ಲ, ಕೊಟ್ಟು ಹಾಂ ಸೋಮ ಹೌದು, ಸೋಮವಾರ ದಿವಸ ಒಂದು ಕೊಡೋದಿಲ್ಲ.
ಮಿಕ್ಕಿದ ದಿವಸದಲ್ಲಿ ಕೊಟ್ಟು ಸೋಮವಾರ ಮಾತ್ರ ಕೊಡೋದಿಲ್ಲ ಕೊಡೋದಿಲ್ಲ. ಇವಾಗ ಅಕ್ಕ, ತಾವು ಈ ಇದಕ್ಕೆ ಇಷ್ಟೇ ಸಂಭಾವನೆ ಅಂತಿದೆಯಾ ಅಥವಾ ಯಾವ ಥರ ತಮ್ಮ ಒಂದು ಪದ್ಧತಿಲಿ?
ಇಲ್ಲ, ಹಣದ ಅಂದರೆ ಈಗ ನಾನು ಚಾರ್ಜ್ ಮಾಡೋದು ಅಂದರೆ ಎಂಥದ್ದು ಇಲ್ಲ.
ಹಾಂ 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 ತೆಂಗಿನ ದೇವರಿಗೆ ಎರಡು ಕಾಯಿ ಮಾತ್ರ.
ಮತ್ತೆ ನಾನು ಕಾ ತಗೊಳ್ಳೋದು ಎರಡು ಕಾಯಿ ಅಷ್ಟೇ ದೇವರಿಗೆ. ಹಾಂ, ಹೌದು ಹೌದು ಹೌದು.
ಈ ಹಣದ ಯಾವುದೇ ಆಮಿಷಗಾಗಿ ತಾವು ಈ ಕೆಲಸವನ್ನು ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಯಾವುದಕ್ಕೂ ಅದಿಲ್ಲ, ಮಾಡ್ತಾ ಇಲ್ಲ. ಎಲ್ಲರೂ ಬಂದವರು ಕೇಳ್ತಾರೆ ಎಷ್ಟು ಕೊಡ್ ಎಷ್ಟು ಕೊಡಬೇಕು ಹೇಳಿ.
ಹಾಂ ಹಾಂ ಹಾಂ
ಇಲ್ಲ, ನಾ ಆ ವಿಷಯದಲ್ಲಿ ನಾನು ಅಂದರೆ ಮತ್ತೇನು ತಗೊಳ್ಳೋದಿಲ್ಲ.
ಹಾಂ ತಗೊಳ್ಳ ಹಣವನ್ನು ತಾವು ತಗೊಳ್ಳೋದಿಲ್ಲ, ಒಂದು ನಿಸ್ವಾರ್ಥವಾಗಿ ತಾವು ಈ ಸೇವೆಯನ್ನು ಮಾಡ್ತಾ
ಇಲ್ಲ. ಹೌದು ಹೌದು, ಅಂದರೆ ನಮ್ಮಿಂದ ಅವ್ರಿಗೆ ಒಬ್ರಿಗೆ ಉಪಕಾರ ಆಗಲಿ ಹೇಳಿ ಮಾಡೋದು ಅಷ್ಟೇ.
ಉಪ್ ಮಾ ಉಪಕಾರ ಆಗ್ಬೇಕು, ಆ ನೋವು ಕಮ್ಮಿ ಆಗಬೇಕು ಅಂತ.
ಹಾಂ ಹ್ಞೂ ಹೌದು
ಪೂರ್ವಜರ ಕಾಲದಿಂದನೂ ತಮ್ಗೆ ಇದೇ ಥರ ಹೇಳ್ಕೊಟ್ಟಿದ್ದಾರೆ ತಂದೆ.
ಹೌದು ಹೌದು. ನಮ್ಮ ತಾಯಿ ಮನೇಲೂ ಹಂಗೆ, ಅವರು ಔಷಧ ಕೊಡ್ತಾರೆ, ಆದರೆ ಅದು ಅವರು ತಗೊಳ್ಳೋದು ಎರಡು ಕಾಯಿ ದೇವರಿಗೆ ಹೊಡಿಲಿಕ್ಕೆ ಎರಡು ಕಾಯಿ ತಗೊಂಡು.
ಹಾಂ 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 ದೇವರು ನಂಬಿ ತಾವು ಕೊಡ್ತೀರ, ಅದಕ್ಕೆ ಹೊಡಿಲಿಕ್ಕೆ ಮಾತ್ರ ಅದನ್ನು ಇದು ಮಾಡ್ತೀರ.
ಹೌದು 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 ಹೌದು.
ಅಕ್ಕ, ಇವಾಗ ತಮ್ಮ ಮುಂದಿನ ಪೀಳಿಗೆಗೆ ನಿಮ್ಮ ಮಕ್ಕಳಿಗೆ ಇದನ್ನು ಕಲಿಸಿದ್ರ ಅಥವಾ ಅವರಿಗೆ ಆಸಕ್ತಿ ಇದೆಯಾ ಈ ಒಂದು ವಿಚಾರದಲ್ಲಿ?
ಅವರು ಅಂದರೆ ಈ ಈಗ ಅವ್ರ ಹತ್ರ ನಾನು ಕೇಳಲಿಲ್ಲ, ಆದರೆ ಮುಂದೆ ಅವ್ರಿಗೆ ಆಸಕ್ತಿ ಇದೆ ಅಂತ ಹೇಳಿದ್ರೆ ಹೇಳ್ತೇನೆ ಅವರಿಗೆ, ಇಲ್ಲದೆ ಹೋದರೆ ಬೇರೆಯವ್ರಿಗೆ ಹೇಳೋದು.
ಹಾಂ ಹಾಂ ಅದೇ
ಅವರಿಗೆಲ್ಲ ಪೇಟೆಲಿ ಇರೋರು ಮಕ್ಕಳೆಲ್ಲವ.
ಹಾಂ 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 ಪಟ್ಟಣದ ಪ್ರದೇಶದಲ್ಲಿ ಇದ್ದಾರೆ.
ಹಾಂ, ಎಜುಕೇಷನ್ ಮಾಡ್ಕೊಂಡು ಅಲ್ಲಿ ಜಾಬಲ್ಲಿ ಇರೋದು ಅವರಿಗೆಲ್ಲ.
ಹಾಂ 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 ಹಾಂ
ಮತ್ತು ಇಲ್ಲಿ ಕಾಡಲ್ಲಿ ಬಂದು ಆ ಔಷಧ ತೆಗೆದು ಕೊಡಲಿಕ್ಕೆಲ್ಲ ಅವ್ರಿಗೆ ಆಗೋದಿಲ್ಲಲ್ಲ, ಹಾಗಾಗಿ
ಹಾಂ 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 ಆಗೋದು. ಹಾಂ ಹಾಂ ನೀವು ಆ ನಿಮ್ಮ ಕಾ ಇದರ ನಂತರದಲ್ಲಿ ನೀವು ಬೇರೆಯವರಿಗೆ ಕಲಿಸಿ ಇದನ್ನು ಇದು ಮಾಡ್ತೀರ.
ಹಾಂ, ಹೌದು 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 ಹೌದು.
ಈ ಮಕ್ಕಳು ಕಲೀಲಿಲ್ಲ ಅಂದರೆ ಬೇರೆಯವ್ರಿಗೆ ಕಲಿಸ್ತೇನೆ. ಇವಾಗ ಅಕ್ಕ ನಾ ಕೇಳ್ಪಟ್ಟಿದ್ದೇನೆ, ಈಗ ಔಷಧಿ ಕೊಡುವಂಥವ್ರದ್ದು ಈ ಕೈಗುಣ ಈಗ ಈಗ ಬೇರೆಯವ್ರು ಕೊಟ್ಟರೆ ಆಗೋದಿಲ್ಲ, ಅದೇ ಮನೆತನದವ್ರು ಕೊಡಬೇಕು ಕೈಗುಣ. ತಾವೇನು ಹೇಳ್ತೀರಾ ಆ ಒಂದು ಇದಕ್ಕೆ?
ಅದು ಸುಮಾರು ಜನ ಹಾಗೆ ಹೇಳಿದ್ದಾರೆ ನನ್ನ ಹತ್ರವ.
ಹಾಂ ಹ್ಞೂ
ಈಗ ಹಲ್ಲು ನೋವಿನ ಔಷಧಿ ಬಗ್ಗೆಯ ಸುಮಾರು ಜನರಿಗೆ ಅದ್ರ ಬಗ್ಗೆ ಆ ಚಕ್ಕೆ ಬಗ್ಗು ಅಂದರೆ ಆ ಮರದ ಇದ್ರ ಬಗ್ಗೆ ಗೊತ್ತಿರ್ತದೆ ಒಬ್ಬೊಬ್ಬರಿಗೆ.
ಹಾಂ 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 ಹ್ಞೂ ಹ್ಞೂ
ಈಗ ನಾ ಯಾವುದೇ ಇದಾದರೂ ಒಬ್ಬೊಬ್ರಿಗೆ ಒಂದೊಂದು ಮನೇಲಿ ಹಿಂದಿನಿಂದ ಬಂದಿದ್ದಿರ್ತು, ಅವ್ರಿಗೆ ಗೊತ್ತಿರ್ತದೆ.
ಹ್ಞೂ ಹಾಂ ಹ್ಞೂ ಹಾಂ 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 ಬಂದಿರೋದು ಹೌದು, ನಿಮ್ಮ ಪೂರ್ವಜರ ಕಾಲದಿಂದನೂ ಬಂದಿರೋದು.
ಅವರು ಸುಮಾರು ಜನ ಹೇಳಿದ್ರು, ಇಲ್ಲ ನಿನ್ನ ಕೈಗುಣ ಭಾಳ ಚಲೋವ, ನೀವು ನೀವು ಕೊಟ್ಟು ಅಂದರೆ ಹಿಂದಿನಿಂದ ಬಂದಿದ್ದು ಅದು. ಹಾಂ ಹಾಂ, ಹಾಗೆ ಬಂದಿರೋದು. ಅದಕ್ಕೆ ಹಿಂಗಾಗ್ತದೆ ಅಂತ ಗೊತ್ತಿಲ್ಲ.
ಹಾಂ,
ಆದರೆ ಹಲ್ಲು ನೋವು ಎಲ್ಲರಿಗೂ ಕಡಿಮೆ ಆದವರು ಎಲ್ಲರೂ ಹಾಗೆ ಹೇಳ್ತಾರೆ ಬಂದು.
ಅದನ್ನೇ ಇವಾಗ ಅವರಿಗೆ ಬೇರೆಯವರು ನೀವು ಅನುಗ್ರಹ ಮಾಡಿದ್ರೆ ಅವರು ನಿಮ್ಮ ಕೈಗುಣದ ಇದಾಗ್ತದೋ ಇಲ್ಲೋ ಹೇಳುವಂಥ ಸಮಸ್ಯೆಗಳು ಉದ್ಭವಿಸಬಹುದು. ಆದರೆ ದಯವಿಟ್ಟು ತಾವು ಎಲ್ಲರಿಗೂ ಅದನ್ನು ಈಗ ಯಾರ್ಯಾರು ಆಸಕ್ತಿ ಇದೆ ಅವರಿಗೆ ಕಲಿಸಿ. ಈ ಒಂದು ನಿಮ್ಮ ಕಾಯಕ ನಿಮ್ಮಲ್ಲಿಗೆ ಹೋಗಬಾರ್ದು, ಅದು ಅದು ಮುಂದುವರಿಬೇಕು.
ಹೌದು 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 ಹೌದು.
ಯಾಕಂದರೆ ಜನರಿಗೆ ಅದರಿಂದ ತುಂಬ ಒಂದು
ಅಲ್ಲ, ನಮ್ಮ ಪೂರ್ವಿಕರಿಂದ ಬಂದಿದ್ದಾಗಿದ್ದಕ್ಕೆ ನಾವು ಮತ್ತೆ ಮುಂದುವರಿಸುವಂಥ ಮನಸ್ಥಿತಿ ನಮಗೂ ಇದೆ.
ಹಾಂ ಇದು ಹೌದು, ಹೋಗಬಾರ್ದು ಹೋಗಬಾರ್ದು ಹೌದು, ಒಳ್ಳೆಯ ವಿಚಾರ, ಒಳ್ಳೆಯ ವಿಚಾರ.
ಅಂತಕೆಂದ್ರೆ ಅದು ನಶಿಸಿ ಹೋಗಬಾರ್ದು. ಹೌದು ಹೌದು ಹೌದು.
ಅಕ್ಕ, ಇವಾಗ ತಾವು ಎಷ್ಟು ವರ್ಷದಿಂದ ಕೊಡ್ತಾ ಇದ್ದೀರಾ ಈ ಒಂದು ಔಷಧಿಯನ್ನೇ?
ನಾವು ನಾವು ಹತ್ತು ಅಂದರೆ ಚಿಕ್ಕಂದಿನಿಂದಲೂ ನಮ್ಗೆ ಗೊತ್ತು ಅದು, ನಮ್ಮ ತಾಯಿ ನಮ್ಗೆ ಕಲಿಸಿದ್ದು ಅದು.
ಹಾಂ, ನೀವು ಹಾಂ ಹಾಂ ಹಾಂ
ಆದರೆ ನಾವು ಇತ್ತೀಚೆಗೆ ನಾವೀಗ ಈ ಹಲ್ಲಿನ ಔಷ ಔಷಧ ಎಲ್ಲ ಇತ್ತೀಚೆಗೆ ಒಂದು ಹತ್ತು ವರ್ಷ ಆಯ್ತು ಈಗ ಕೊಡ್ಲಿಕ್ಕೆ.
ಹಾಂ ಹತ್ತು ವರ್ಷ ನಿಮ್ಮ ಮದುವೆ ನಂತರದಲ್ಲಿ ನೀವು ಕೊಡ್ಲಿಕ್ಕೆ ತಾಗಿದ್ದು.
ಹಾಂ ಹಾಂ, ಕೊಡ್ಲಿಕ್ಕೆ ತಾಗಿದ್ದೆ. ಹೌದು ಹೌದು
ಬಾಲ್ಯದಿಂದನೂ ತಾವು ತಮ್ಮ ತಂದೆ ತಾಯಿ ಜೊತೆ ಸೇರಿ ಅದನ್ನೆಲ್ಲ ಇದು ಮಾಡ್ತಾ ಇದ್ರಿ.
ಹೌದು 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 ಹೌದು
ಅವರು ನಿಮ್ಮ ಕೈಯಲ್ಲೇ ಕೊಡಿಸ್ತಾ ಇದ್ರು, ಆವಾಗ ಕೊಡಿಸ್ತಾ ಇದ್ರು, ಪೂರ್ವಿಕ ಕಾಲದಲ್ಲೂ ಅದು ಕೊಡಿಸ್ತಾ ಇದ್ರು.
ಹೌದು.
ಹೌದು, ಒಳ್ಳೆಯ ವಿಚಾರ ನೋಡಿ. ತುಂಬ ಒಂದು ನಿಸ್ವಾರ್ಥವಾಗಿ ತಾವು ಈ ಸೇವೆಯನ್ನು ಮಾಡ್ತಾ ಇದ್ದೀರಿ. ಒಂಥರ ಖುಷಿ ಪಡುವಂಥ ವಿಚಾರ. ಅಕ್ಕ, ಇವಾಗ ತಾವು ಒಂದು ಉದಾಹರಣೆಗೆ ತುಂಬ ದೂರದಲ್ಲಿ ಇರುವಂಥ ಒಂದು ವ್ಯಕ್ತಿ ತಮಗೆ ಒಂದು ದೂರವಾಣಿ ಮುಖಾಂತರನೋ ಅಥವಾ ಯಾವ್ದಾರು ಒಂದು ಫೋಟೋ ಹೊಡೆದು, ಒಂದು ಹಲ್ಲಿನ ನೋವಿನ ಫೋಟೋ ಹೊಡೆದು, ಅಥವಾ ಮೈಗೆ ಆಗಿರೋದು ಏನಾದ್ರು ನಿಮ್ಮ ಕಜ್ಜಿ ಇದೆಯಲ್ಲ ತುರಿಕೆ, ಅದು ಫೋಟೋ ಹೊಡೆದು ಕಳಿಸಿದ್ರೆ ತಾವು ಔಷಧಿಯನ್ನು ಅವ್ರಿಗೆ ಕಳಿಸುವ ವ್ಯವಸ್ಥೆ ಏನಾದರೂ ಇದೆಯಾ ತಮ್ಮಲ್ಲಿ, ಅಥವಾ ಯಾವ ಥರ?
ಹ್ಞೂ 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 ಅಲ್ಲ, ಬಂದು ತಗೊಂಡೋದ್ರೆ ಯಾರು ಬೇಕಾದರೂ ಬಂದು ತಗೊಂಡೋಗ್ಲಕ್ಕು.
ಹಾಂ
ಅದರಿಂದ ಕಡಿಮೆ ಆದವು ತುಂಬ ಜನ ಇದ್ದ.
ಹಾಂ ಹಾಂ
ಹಲ್ಲು ನೋವಿನ ವಿಷಯದಲ್ಲಾಗಲಿ ಈ ತುರಿಕೆ ಇದಾದರೂ ಕಣ್ಣಿಂದ ಮಾತ್ರ ಇಲ್ಲೇ ಬಂದು ಹಾಕಿ ಹಾಂ ಬಂದು ಹೌದು ಹೌದು.
ಹಾಂ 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 ಕಣ್ಣಿನ ಮಾತ್ರ ಆ ರೋಗಿಗಳೇ ಬಂದು ಅದು ಔಷಧಿ ತಮ್ಮ ಕೈಯಾರ ಹಾಕ್ಕೊಂಡು ಹೋಗ್ಬೇಕು. ಇಲ್ಲಾಂದರೆ ಬೇರೆ ಬದಲಿ ಅವ್ರ ಬದಲಿಗೆ ಯಾರು ಬಂದರೂ ಸಹಿತ ತಾವು ಕೊಡ್ತೀರಾ, ಔಷಧಿನ ಕೊಡ್ತೀರ, ಹಲ್ಲಿನ ತುರಿಕೆದು ತುರಿಕೆದು ತಾವು ಕೊಡ್ತೀರಾ.
ಹಾಂ, ಹಲ್ಲು ನೋವಿಂದು ಮತ್ತು ಈ ಮೈಗೆ ತುರಿಕೆ ಕಜ್ಜಿ ಹಾಂ ತಗೊಂಡು ಹೋಗ್ತಾರೆ.
ಹಾಂ, ಪಾರ್ಸಲ್ ಮಾಡುವಂಥ ಇದು ಇಲ್ಲ ಇಲ್ಲ, ಅವರೇ ಬರಬೇಕು, ಬಂದು ಬಂದು ತೊಗೊಂಡು ಹೋಗ್ಬೇಕು.
ಇಲ್ಲ ಇಲ್ಲ, ಬರಬೇಕು. ಹಾಂ, ಅವ್ರ ಪಾರ್ಟಿನೇ ಯಾರಾದ್ರು ಬಂದು. ಹೌದು ಹೌದು.
ಈ ಕಣ್ಣಿಂದು ಅದೇ ಥರ ಏನೇ.
ಕಣ್ಣಿಂದು ಅಂದರೆ ಅದು ಅವ್ರ ನಂಬಿಕೆ ಇದ್ದರೆ ಮನೆಗೆ ಬಂದು ಹಾಕ್ಕೊಂಡು ಹೋದರೆ ಗುಣಮುಖ ಆದವು ತುಂಬ ಜನ ಇದ್ದ.
ಹಾಂ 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 ತುಂಬ ಜನ.
ಅದರಲ್ಲೂ ಮತ್ತು ಈ ಕಣ್ಣಿನ ವಿಷಯದಲ್ಲಿ ಎಲ್ಲವೂ ನಂಬುತ್ತಲೇ. ಆದರೂ ನಾನೇ ಬೇಕಾದರೂ ಆ ಸೊಪ್ಪು ತಂದು ಆ ರಸ ಮಾಡಿ ಕಣ್ಣಿಗೆ ಬಿಟ್ಟು ಬೇಕಾದ್ರೆ ನಾನೇ ಹಾಕಿ ತೋರಿಸುವಂಥ ಇದು ಬೇಕಾದ್ರೆ ಇದ್ದು.
ಹಾಂ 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 ವ್ಯವಸ್ಥೆ ತಾವೇ ತಮ್ಮ ಕಣ್ಣಿಗೂ ಹಾಕ್ಕೊಂಡು ಕಾಣಿಸಿ ಆಮೇಲೆ ಬೇಕಾದರೆ ಅವರು ಹಾಕ್ಕೊಳ್ಳಿ.
ಹಾಂ, ಹೌದು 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 ಹೌದು.
ಹೌದು, ಅವರಿಗೆ ವಿಶ್ವಾಸ ಬಿಟ್ಟು ನಂಬಿಕೆ ಬಿಟ್ಟಿದ ವಿಚಾರ.
ಅವ್ರ ನಂಬಿಕೆ ನಂಬಿಕೆ ಇಲ್ಲಾಳಾದರೆ. ಹೌದು ಹೌದು.
ತಾವು ಏನು ನಮ್ಮ ವಾಹಿನಿ ಮುಖಾಂತರ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೇಳೋದು ಅಂದರೆ ಈಗ ಅಂದರೆ ನಂಬಿಕೆ ಇದ್ದವರು ಬಂದು ಅಂದರೆ ನನ್ನ ನನ್ನ ಹತ್ರ ಆದಂಥದ್ದು ಅಂದರೆ ನಾನು ಮಾಡುವಂಥ ಔಷಧಿಲಿ ನಂಬಿಕೆ ಇದ್ದೋಳಾದರೆ ಬಂದು ತಗೊಂಡೋಗ್ಬೋದು.
ಹಾಂ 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 ತಗೊಂಡೋಗ್ಬೋದು.
ಹೌದು.
ನಮಸ್ಕಾರ ಅಕ್ಕ, ಇಲ್ಲಿಯವರೆಗೆ ತಾವು ನಮ್ಮ ವೀಕ್ಷಕರ ಹತ್ರ ತುಂಬ ತಮ್ಮ ಅಮೂಲ್ಯವಾದ ಅನುಭವಗಳನ್ನು ಹಂಚ್ಕೊಂಡಿದ್ದೀರಿ ಹಾಗೂ ತಮ್ಮ ನಿಸ್ವಾರ್ಥ ಸೇವೆಗೆ ಅನಂತ ಅನಂತವಾದ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇಲ್ಲಿಯವರೆಗೆ ವಿದ್ಯಾ ಭಟ್ ಅವರ ಅನುಭವಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅವರ ನಿಸ್ವಾರ್ಥವಾದ ಸೇವೆಯನ್ನು ನಾವು ನೀವೆಲ್ಲರೂ ಮೆಚ್ಚಲೇಬೇಕು. ಅವರು ಯಾವುದೇ ಹಣದ ಆಸೆಗಳಿಟ್ಕೊಂಡು ಈ ವೃತ್ತಿಯನ್ನು ಮಾಡ್ತಾಯಿಲ್ಲ. ಅವರ ಪೂರ್ವಜರು ಸಹಿತ ಅವರಿಗೆ ಅದರನ್ನೇ ಉಪದೇಶ ಮಾಡಿದರು ಅನ್ನುವಂಥದ್ದು ಅವರ ಮಾತಿನಲ್ಲಿ ಅಡಕವಾಗಿತ್ತು. ಇಂಥ ಕಾಯಕ ಯೋಗಿಗಳನ್ನು ನಾವು ನೀವು ಪ್ರೋತ್ಸಾಹಿಸಲೇಬೇಕು. ವೀಕ್ಷಕರೇ, ತಮಗೆ ಯಾರಾದರೂ ಅವರು ಹೇಳಿದಂಥ ರೋಗದ ಗುಣಲಕ್ಷಣಗಳು ಕಂಡು ಬಂದರೆ ದಯವಿಟ್ಟು ಅವರು ಕಾಂಟ್ಯಾಕ್ಟ್ ಮಾಡುವಂಥ ನಂಬರನ್ನು ಕೊಟ್ಟಿರ್ತೇವೆ. ತಾವು ಬಂದು ನೇರವಾಗಿ ಬಂದು ಅವರಿಗೆ ಆದಂಥ ಕಾಯಿಲೆಯನ್ನು ಕಾಣಿಸ್ಬಿಟ್ಟು ಔಷಧಿಯನ್ನು ತಗೊಳ್ಳಿ. ಧನ್ಯವಾದ. ನಮ್ಮ ಈ ಚಾನಲನ್ನು ಪ್ರೋತ್ಸಾಹಿಸಿ, ಸಹಕರಿಸಿ, ಈ ನಮ್ಮ ಎಲ್ಲ ಇದನ್ನು ಫಾಲೋ ಮಾಡಿ, ಶೇರ್ ಮಾಡಿ. ಧನ್ಯವಾದ.